ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಉಪ್ಪು ಸಾಂಬಾರು ಖಾರ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ. ಬೇಕಾದಾಗ ಅರ್ಜೆಂಟ್ಗೆ ಇದನ್ನು ಅನ್ನ ಕಲ್ಸ್ಕೊಂಡಾರು ತಿನ್ಬೋದು, ಚಪಾತಿ ದೋಸೆಗಾರು ತಿನ್ಕೋಬಹುದು. ಇದರಲ್ಲಿ ನಾನು ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ತಗೊಂಡಿದ್ದೀನಿ, ಅಂದರೆ ಒನ್ ಟೈಮ್ಗೆ ಇಬ್ರಿಗೆ. ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳು ಕಲಿಸ್ಕೋಬೇಕು ಇದಕ್ಕೆ. ಅಂದರೆ ಉಪ್ಪು ಸಾಂಬಾರು ಖಾರದ್ದು ವೀಡಿಯೋ ಬೇಕಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಈ ಖಾರ ತುಂಬ ಒಳ್ಳೆಯದು, ಕೆಮ್ಮು ನೆಗಡಿ ಆಗಿದ್ದರೆ ಈ ಥರ ಮಾಡ್ಕೊಂಡು ತಿಂದರೆ ಹೋಗುತ್ತೆ, ಈ ಚಳಿಗೂ ಅದಕ್ಕೂ ವೆದರ್ಗೆ. ಸೊ ಇದರಲ್ಲಿ ಮೆಣಸು, ಜೀರಿಗೆ, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಇದು ಶೀತಕ್ಕೆ ತುಂಬ ಒಳ್ಳೆಯದು. ಸೊ ಇದನ್ನು ನಿಮ್ಗೆ ಎಷ್ಟು ತೆಳ್ಳೇ ಬೇಕು, ಗಟ್ಟಿ ಬೇಕು ಈ ಥರ ಕಲಿಸ್ಕೊಳ್ಳಿ. ಕಲಿಸ್ಕೊಬಿಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿಲಿ ಎಣ್ಣೆ ಹಾಕ್ಕೊಂಡಿರಿ. ಅದು ಕಾಯ್ದಿರತ್ತಲ್ವ, ಅಲ್ಲಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅಂದರೆ ಒಂದು ಒಂದು ಬೆಳ್ಳುಳ್ಳಿ ಸಾಕು. ಇದು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಕೆಂಪಗಾಗಲಿ. ಇಷ್ಟು ಕೆಂಪಗಾಗಿದೆ. ಇವಾಗ ಉಪ್ಪು ಸಾಂಬಾರು ಖಾರ ಕಲ್ಸ್ಕೊಂಡಿರ್ತೀವಲ್ಲ, ನೀರು ಹಾಕೋಬೇಕು. ಆಹಾ, ಘಮ ಘಮ ಅಂತ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ ನೋಡಿಕೊಂಡು, ಯಾಕಂದರೆ ಖಾರಕ್ಕೂ ಹಾಕೊಂಡಿರ್ತೀವಲ್ವ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟರೆ ರುಚಿಕರವಾದ ಸಾಂಬಾರು ರೆಡಿ ಆಗತ್ತೆ. ಇದು ಕುದೀತಾ ಇದೆ, ಇವಾಗ ರೆಡಿ ಆಗಿದೆ. ಇದು ಆಫ್ ಮಾಡ್ಕೊಬಿಟ್ಟು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ಬಿಸಿ ಬಿಸಿ ಊಟ ಸರ್ವ್ ಮಾಡ್ಕೊಬಿಡೋಣ. ಬಿಸಿ ಬಿಸಿ ಅನ್ನಮು, ಅನ್ನಕ್ಕೆ ತುಪ್ಪನಾರು ಹಾಕೊಳ್ಳಿ, ಬೆಣ್ಣೆನಾರು ಹಾಕೊಳ್ಳಿ, ಹುಚ್ಚೆಳ್ಳೆಣ್ಣೆ ಹಾಕಿದ್ರೆ ಉಪ್ಪು ಸಾಂಬಾರು ಖಾರಕ್ಕೆ ಟೇಸ್ಟು ಮಸ್ತಾಗಿರತ್ತೆ. ಇಲ್ಲಿಗೆ ಉಪ್ಪು ಸಾಂಬಾರು ಖಾರ ಹಾಕೋಬಿಟ್ಟು ಹುಚ್ಚೆಳ್ಳೆಣ್ಣೆನಾರು ಹಾಕೋಬಹುದು, ಇಲ್ಲಾಂದರೆ ಈ ಥರ ಸಾಂಬಾರು ಹಾಕೋಬಿಟ್ಟು ಈ ಥರನಾರು ಮಾಡ್ಕೋಬಹುದು. ಇದು ಹಾಕೊಂಡ್ವಿ ಅಲ್ವಾ ಎಣ್ಣೆನ, ಇವಾಗ ನೋಡಿಕೊಂಡು ನೀವು ಮಿದಿಸ್ಕೊಂಡಾರು ತಿನ್ಬೋದು, ಅಂದರೆ ಬರ್ದು ಬರ್ದ್ಗೆ, ಇಲ್ಲ ಅಂದರೆ ತೆಳ್ಳಗಾರು ಹಾಕ್ಕೊಂಡು ನೋಡಿಕೊಂಡು ತಿನ್ಬಹುದು. ಬಿಸಿ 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 ಊಟ ಚಳಿಗೂ ಅದಕ್ಕೂ ಮಸ್ತಾಗಿರತ್ತೆ. ಗಣಪತಿ ಪಟಾಕಿ ಪಟ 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 ಪಟ. ಮಳೆ ಬರ್ತಾ ಇದೆ, ಯಾಕೋ ನನಗೂ ಕೆಮ್ಮಾಗಿತ್ತು. ಸೊ ಇದೊಂದು ರೆಡಿ ಆಗತ್ತೆ ಅಂತ. ಆಲ್ಮೋಸ್ಟ್ ಸಿಟಿ ಅವ್ರಿಗೆ ಏನು ಉಪ್ಪು ಸಾಂಬಾರು ಖಾರ ಅವರು ಆರ್ಟ್ಸ್ ಮಾಡ್ಕೊಂಡಿರ್ತಾರೆ ಫ್ರಿಡ್ಜಲ್ಲಿ ಅಂತ ಅನ್ಕೋತೀನಿ, ಗೊತ್ತಿಲ್ಲ ಹೆಂಗೆ ಅಂತ. ಬಟ್ ನಮ್ಮ ಹಳ್ಳಿಗಳ ಸೈಡ್ ಅಂತೂ ಉಪ್ಪು ಸಾರು ಖಾರ ಮನೇಲಿ ಇದ್ದಂಗೆ ಇರುತ್ತೆ. ಅದೊಂಥರ ದಿನಸಿ ಥರ ಸ್ಟಾಕ್ ಅಂತಾರಲ್ಲ ಆ ಥರ ಎಲ್ಲದಕ್ಕೂ ಅದನ್ನೇ ಹಾಕೊಂಡು ತಿನ್ನೋದು. ಮೊಸರನ್ನಕ್ಕೆ ಹಾಕೊಂಡು ತಿಂತಾ ಇದ್ರೆ ಅಂತೂ ಮಸ್ತಾಗಿರುತ್ತೆ. ಉಪ್ಸಾರು ಖಾರ ಒಗ್ಲದೇ ಒಗ್ಲಕ್ಕೆ ಸಾಕಾಗಲ್ಲ, ಎಷ್ಟು ಒಗ್ಲಿದ್ರು. ತಿನ್ನೋಣ ಒಂದು ಸ್ವಲ್ಪ ಬಿಸಿ. ನಿದ್ದೆ ಎಷ್ಟು ಚೆನ್ನಾಗೈತೆ ಗೊತ್ತಾ, ಮಸ್ತಾಗಿದೆ. ಕೆಮ್ಮಿಗೂ ಅದಕ್ಕೂ ಗಂಟ್ಲಿಗೆ ಹಿತವಾಗಿದೆ. ನಾನು ತಿನ್ಕೊಂಬರ್ತೀನಿ, ಆರೋಗ್ಬಿಡುತ್ತೆ, ಮಾತಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಬಾಯ್.